Hi, ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇವತ್ತು ಶ್ರಾವಣ ಕಡೆ ಶನಿವಾರ ಆದ್ದರಿಂದ ನಾವು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಶ್ರೀ ಕ್ಷೇತ್ರ ಕದರಮಂಡಲಗಿ ಕಾಂತೇಶ್ವರ ದೇವರ ದರ್ಶನ ಪಡಿಲಿಕ್ಕೆ ಅಂತ ಹೊರಟಿದ್ದೀವಿ. ಜೈ ಶ್ರೀರಾಮ್. ನಾನು ಒಬ್ಬನೇ ಇದ್ದೀನಿ ಅಂತ ಅನ್ಕೋಬೇಡ್ರಿ, ಮುಂದ್ಗಡೆ ನಮ್ಮ ತಾಯಿಯವರು ಕೂಡ ಜಾಯ್ನ್ ಆಗಿದ್ದಾರೆ, ಹಾಗೆ ಅವರ ಫ್ರೆಂಡ್ ಕೂಡ ಜಾಯ್ನ್ ಆಗಿದ್ದಾರೆ ಅವ್ರ ಜೊತೆ. ಸೊ ಈ ಒಂದು ಪಾದಯಾತ್ರೆ ನಮ್ಮ ಮನೆಯಿಂದ ಜಸ್ಟ್ ಒಂದು 3 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಕ್ಷೇತ್ರ ಇರುವಂಥದ್ದು. ಸೊ ಅಲ್ಲಿಗೆ ಹೋಗಿ ದೇವರ ದರ್ಶನ ಪಡೆಯೋಣ ಬನ್ನಿ.
ರಾಮ ನಾಮ ಭಜಲೆ ರಾಮ ನಾಮ
ಕಡೆ ಶ್ರಾವಣ ಶನಿವಾರ ಅಂಗವಾಗಿ ಇಲ್ಲಿ ಸಾವಿರಾರು ಭಕ್ತರು ಸುತ್ತಮುತ್ತ ಹಳ್ಳಿಗಳಿಂದ ಈ ಒಂದು ದೇವರ ದರ್ಶನ ಪಡಿಲಿಕ್ಕೆ ಅಂತಲೇ ಬರ್ತಾರೆ. ಅದು ಪಾದಯಾತ್ರೆ ಮೂಲಕನೇ ಬರ್ತಾರೆ. ನನಗೆ ಗೊತ್ತಿರೋ ಹಾಗೆ 50 ಕಿಲೋಮೀಟರ್ ದೂರದಿಂದನೂ ಬರೋರಿದ್ದಾರೆ ಪಾದಯಾತ್ರೆ ಮೂಲಕ ಈ ಒಂದು ಕಾಂತೇಶ್ವರ ಸ್ವಾಮಿಯ ದರ್ಶನ ಪಡಿಲಿಕ್ಕೆ.
धाम भजले राम नाम सुखधाम भजले राम नाम सुखधाम।
ಯಾವ ಊರಿಂತ್ರ ಬರತ್ರಿ?
ನಮ್ದು ಹಾವೇರಿ ಹತ್ರ ಎತ್ತಿನಹಳ್ಳಿ.
ಎತ್ತಿನಹಳ್ಳಿ.
ಹ್ಞೂ, ಹಾವೇರಿಂತ್ರ 4 ಕಿಲೋಮೀಟ್ರ್ ರೀ.
ಎಷ್ಟು ಕಿಲೋಮೀಟ್ರ್ ಆಗ್ತೈತ್ರಿ?
ಅಲ್ಲಿಂತ್ರ ಇಲ್ಲಿಗೆ ಅಂದ್ರೆ ಒಂದು 32 ಕಿಲೋಮೀಟ್ರ್ ಆಗ್ಬೋದು. ಹ್ಞೂ, ನಾವು 4:30ಗೆ ಬಿಟ್ಟೇವೆ ರೀ.
32 ಕಿಲೋಮೀಟ್ರ್. ಎಷ್ಟು ಗಂಟೆ ಬಿಟ್ಟಿದ್ರಿ? 4:30.
ಹ್ಞೂ
ಅಡ್ಡಿಲ್ಲ, ಎಲ್ಲ ಆರಾಮಾಗಿ ಬಂದ್ರಲ್ಲ.
ಹ್ಞೂ ರೀ, ಹ್ಞೂ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
तेरा पूरन हो सब काम, तेरा पूरन हो सब काम, भजले राम नाम सुखधाम, भजले राम नाम सुखधाम।
ನೀವೇ ನನ್ನ ಹಿಂದೆ ನೋಡ್ತಾ ಇದ್ದೀರಾ, ಇದೇ ಕಾಂತೇಶ ಸ್ವಾಮಿಯ ದೇವಸ್ಥಾನ. ಇದು ನಮ್ಮ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ kadaramandalagi ಅನ್ನೋ ಗ್ರಾಮದಲ್ಲಿ ಇರುವಂಥದ್ದು. ನಿಮ್ಮೆಲ್ಲರ ತಲೆಯಲ್ಲೂ ಒಂದು ಪ್ರಶ್ನೆ ಓಡ್ತಿರ್ಬೋದು, ಇವನ್ ನನ್ನ ತಲೆಯಲ್ಲೂ ಓಡ್ತಿದೆ. ಪ್ರತಿ ಊರಲ್ಲೂ ಒಂದು ಇಲ್ಲ ಎರಡು ಆಂಜನೇಯ ದೇವಸ್ಥಾನ ಇದ್ದರೂ ಕೂಡ ಈ ಒಂದು ಕಾಂತೇಶ್ವರ ದೇವಸ್ಥಾನಕ್ಕೆ ಯಾಕೆ ಅಷ್ಟೊಂದು ಭಕ್ತರು ಹರಿದು ಬರ್ತಾರೆ ಅಂದರೆ, ಅದು ಇಲ್ಲಿ ಇರ್ತಕ್ಕಂಥ ಇತಿಹಾಸ, ಹಾಗೆ ಇಲ್ಲಿ ಇರ್ತಕ್ಕಂಥ ಒಂದು ನಂಬಿಕೆ, ಪವಾಡಗಳು, ಹಾಗೆ ವಿಶೇಷ ರೂಪದಲ್ಲಿ ಕಾಣಿಸಿಕೊಳ್ಳುವ ಆಂಜನೇಯನ ನೋಡಲಿಕ್ಕೆ ಇಲ್ಲಿ ಅನೇಕ ಭಕ್ತರು ಬರ್ತಾರೆ.
ಇವಾಗಷ್ಟೇ ಕಾಂತೇಶ ದೇವರ ದರ್ಶನ ಪಡೆದು ಹೊರಗೆ ಬಂದೆ. ನಿಜವಾಗ್ಲೂ ದರ್ಶನ ಯಾವ ರೀತಿ ನೀಡತ್ತೆ ಆಂಜನೇಯ ಅಂದರೆ, ಈ ರೀತಿ ದೇವಸ್ಥಾನ ನಿಮಗೆ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಸಿಗುವುದಿಲ್ಲ. ಯಾಕಂದರೆ ಬಹುತೇಕ ದೇವಸ್ಥಾನಗಳು, ಆಂಜನೇಯ ದೇವಸ್ಥಾನಗಳು ಹೇಗಿದಾವೆ ಅಂದರೆ, ಒಳಗೆ ಗರ್ಭಗುಡಿಯಲ್ಲಿರೋ ಪ್ರತಿಮೆಯ ಮುಖ ಏನಿರುತ್ತೆ, ಒಂದು ಬಲಭಾಗಕ್ಕೆ ಹೊಳ್ಳಿರತ್ತೆ ಅಥವಾ ಎಡಭಾಗಕ್ಕೆ ಹೊಳ್ಳಿರತ್ತೆ. ಇಲ್ಲಿರ್ತಕ್ಕಂಥ ಆಂಜನೇಯನ ಪ್ರತಿಮೆ ಏನಿದೆ ನೇರವಾಗಿ ಮುಖ ಮಾಡಿರ್ತಕ್ಕಂಥದ್ದು. ನೀವು ದೇವರನ್ನು ನೋಡ್ಬೋದು, ದೇವರು ನಿಮ್ಮನ್ನು ಕೂಡ ನೋಡ್ಬೋದು. ಸೊ ಈ ಥರ ದರ್ಶನ ಸಿಗೋದು ನಿಮಗೆ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಮಾತ್ರ.
ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ.
ಈ ಒಂದು ದೇವಸ್ಥಾನ 11ನೇ ಶತಮಾನದಲ್ಲಿ ಪಾಂಡವರ ಕೊನೆಯ ಮೊಮ್ಮಗನಾದ ಜನಮೇಜಯರಿಂದ ಸ್ಥಾಪನೆಗೊಳ್ಳುತ್ತೆ. ಆದರೆ ಕಾಲ ಕಳೆದಂತೆ ಈ ಒಂದು ಕ್ಷೇತ್ರವನ್ನು ಪುನರಭಿವೃದ್ಧಿಪಡಿಸಿದ್ದು IH Kenchareddy ಅನ್ನುವರು. ಹಾಗಾಗಿ ಅವರ ಪ್ರತಿಮೆಯನ್ನು ಕೂಡ ನೀವು ಇಲ್ಲಿ ನೋಡಬಹುದು.
ನೆಚ್ಚಿಗೆ ಕೆಡಬೇಡ. ಸೋಮಶೇಖರ ತನ್ನ ಸತಿಗೆ ಬೇಡಿದ ಮಂತ್ರ, ಸೋಮಶೇಖರ ತನ್ನ ಸತಿಗೆ ಬೇಡಿದ ಮಂತ್ರ, ರಾಮ ಮಂತ್ರವ ಜಪಿಸೋ.
ಇನ್ನೊಂದು ಏನಪ್ಪ ವಿಶೇಷ ಅಂದರೆ, ಇಲ್ಲಿ ಆಂಜನೇಯನ ಪಾದರಕ್ಷೆಗಳು ಕೂಡ ಇದ್ದಾವೆ. ಸೊ ಆ ಪಾದರಕ್ಷೆಗಳನ್ನು ಆಂಜನೇಯ ಹಾಕ್ಕೊಂಡು ಊರೆಲ್ಲ ಸುತ್ತಾನೆ, ರಾತ್ರಿ ವೇಳೆ ಕಾಯ್ತಾನೆ ಅನ್ನೋ ನಂಬಿಕೆ ಇಲ್ಲಿನ ಜನರಲ್ಲಿ ಇರುವಂಥದ್ದು.
ಇದು ಇಟ್ಟಲ್ಲೇ ಈ ಥರ ಸವಿತೈತೆ.
ಪಾದರಕ್ಷೆ ಬಗ್ಗೆ
ಈ ಥರ ಇದ್ದದ್ದೆಲ್ಲ
ಓಕೆ.
ಈ ಥರ ಆಗಿದೆ ನೋಡಿ.
ಅಂದರೆ ಪ್ರತಿ ವರ್ಷ ಬೇರೆ ಬೇರೆ ಹೊಸ ಪಾದರಕ್ಷೆ ಮಾಡ್ತೀರಿ, 3 ವರ್ಷಕ್ಕೊಮ್ಮೆ ರಿಪ್ಲೇಸ್ ಮಾಡ್ತೀರಿ.
3 ವರ್ಷ, 3 ವರ್ಷ ಆಯ್ತು. 3 ವರ್ಷಕ್ಕೊಂದು ಚೇಂಜ್. ಹ್ಞೂ,
ಓಕೆ, ಅದು ಹಳೇದೇನು ಮಾಡ್ತೀರಿ?
ಇದು ಹೊಳಿ ಕಾಣಿಸ್ತದೆ.
ಹೊಳಿಗೆ ಕಾಣಿಸ್ತೀರ. ಓಕೆ, ಪ್ರತಿ ವರ್ಷ ಸವಿತೈತಾ ಅದು?
ಹಾಂ, ಇಟ್ಟಲ್ಲೇ ಈ ಥರ ಎಲ್ಲ ಆಗಿದೆ ನೋಡ್ರಿ. ಇದೆಲ್ಲ ಸವಿನೇ ಇಲ್ಲ.
ಹಾಂ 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 ಓಕೆ.
ಈ ಥರ ನಮಗೆ ಆ ಥರ ಬಳ್ಳೆಲ್ಲ ಮುಟ್ಟವು, ಆ ಥರ ಹೆಜ್ಜೆ ಎಲ್ಲ ಮೂಡಿದೆ.
ಹಾಂ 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 ಓಕೆ, ಆಂಜನೇಯ ನಡೀತಾನೆ ಅನ್ನೋದು ನಂಬಿಕೆ.
ನಂಬಿಕೆ.
15ನೇ ಶತಮಾನದಲ್ಲಿ ನಡೆದ ಆ ಒಂದು ಪವಾಡದಿಂದ ಈ ಒಂದು ಕ್ಷೇತ್ರಕ್ಕೆ ಕರ್ನಾಟಕದ ತಿರುಪತಿ ಅಂತ ಕೂಡ ಹೆಸರು ಬಂತು. ಹಾಗಿದ್ರೆ ಇಲ್ಲಿ ನಡೆದ ಪವಾಡವಾದರೂ ಏನು ನೋಡ್ಕೊಂಬನ್ನಿ. ದಾಸ ಪಾಂಡಿತ್ಯದಲ್ಲಿ ಶ್ರೇಷ್ಠರಾದ kanakadasa ರಿಗೆ tirupati timmappa ನ ದರ್ಶನ ಪಡೆಯೋ ಕುರಿತು ಆಸೆ ಮೂಡತ್ತೆ. ಹಾಗಾಗಿ tirupati ಕ್ಷೇತ್ರಕ್ಕೆ ತೆರಳಿದಾಗ ಅಲ್ಲಿ timmappa ದರ್ಶನವನ್ನು ನೀಡಲು ನಿರಾಕರಿಸಿ, ಭಕ್ತ, ನೀನು ನನ್ನ ದರ್ಶನ ಪಡೆಯೋ ಮೊದಲು ನಿನ್ನ ಕ್ಷೇತ್ರದಲ್ಲಿರುವ ಕಾಂತೇಶನ ದರ್ಶನ ಪಡೆಯಬೇಕೆಂದು ಪ್ರಜ್ಞಾಪಿಸುತ್ತಾರೆ. kanakadasa ರು ಪುನಃ ತಮ್ಮೂರಿಗೆ ಮರಳಿ ಕಾಂತೇಶನ ದರ್ಶನ ಪಡೆದು ತದನಂತರ tirupati ಗೆ ತೆರಳಿದಾಗ timmappa ದರ್ಶನವನ್ನು ನೀಡಿರುತ್ತಾರೆ. ಇದೇ ಒಂದು ಕಾರಣದಿಂದ ದೇವಸ್ಥಾನದ ಬಲಭಾಗದಲ್ಲಿ kanakadasa ರ ಮಂಟಪ ಇರುವಂಥದ್ದು, ಹಾಗೆ ಎಡಭಾಗದಲ್ಲಿ ರಾಯರ ಮಂಟಪ ಕೂಡ ಇರುವಂಥದ್ದು. kanakadasa ರಿಗೆ ತಮ್ಮ ವೃದ್ಧಾಪ್ಯ ಜೀವನದಲ್ಲಿ ಮತ್ತೊಂದು ಸಾರಿ timmappa ನ ದರ್ಶನ ಪಡೆಯಬೇಕೆಂದು ಅನಿಸತ್ತೆ. ಆದರೆ tirupati ವರೆಗೂ ಹೋಗುವಷ್ಟು ಶಕ್ತಿ ಅವರಲ್ಲಿ ಇರುವುದಿಲ್ಲ. ಹಾಗಾಗಿ ಸಾಕ್ಷಾತ್ timmappa ನೇ kanakadasa ರ ಕನಸಲ್ಲಿ ಬಂದು, ಭಕ್ತ, ಚಿಂತಿಸಬೇಡ, ನಿನಗೆ ನನ್ನ ದರ್ಶನವನ್ನು ನಿಮ್ಮ ಕದರಮಂಡಲಿಗೆಯ ಹೂವಿನ ತೋಟದಲ್ಲಿರುವ ದೇವಾಲಯವೊಂದರಲ್ಲಿ ನೀಡುತ್ತೇನೆ ಎಂದು timmappa ತಿಳಿಸಿರುತ್ತಾರೆ. ನೀವೇ ನೋಡ್ತಾ ಇದ್ದೀರಾ, ಇದೇ ಒಂದು ದೇವಸ್ಥಾನದಲ್ಲಿ ಸಾಕ್ಷಾತ್ tirupati timmappa ನವರೇ ಪ್ರತ್ಯಕ್ಷರಾಗಿ kanakadasa ರಿಗೆ ದರ್ಶನವನ್ನ ನೀಡಿರ್ತಾರೆ. ಹಾಗಾಗಿ ಈ ಒಂದು ಕ್ಷೇತ್ರವನ್ನ ಕರ್ನಾಟಕದ ತಿರುಪತಿ ಅಂತ ಕರೆಯಲಾಗತ್ತೆ. ನಿಜವಾಗ್ಲೂ ಈ ರೀತಿ ಇತಿಹಾಸ ಇರುವಂಥ ದೇವಸ್ಥಾನಗಳು ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಇದ್ದಾವೆ ಅಂದರೆ ಅದು ನಮಗೆ ಹೆಮ್ಮೆಯ ವಿಷಯನೇ. ಈ ರೀತಿ ಇತಿಹಾಸ ಇರತಕ್ಕಂಥ ದೇವಸ್ಥಾನಗಳಿಗೆ ಬಂದು ದರ್ಶನ ಪಡಿತೀವಿ ಅಂದರೆ ನಮ್ಮಂಥ ಪುಣ್ಯವಂತರು ಇನ್ಯಾರಿರ್ತಾರೆ ಅಲ್ವಾ? ಈ ಒಂದು ದೇವಸ್ಥಾನದ ಎಡಭಾಗದಲ್ಲಿ ಅಂದರೆ ಒಂದು 50 ಮೀಟರ್ ದೂರದಲ್ಲಿ ಈ ಒಂದು ಹೊಂಡ ಇರುವಂಥದ್ದು. ಸೊ ಇದೇ ಒಂದು ಹೊಂಡದಲ್ಲಿ ವರ್ಷದ ಆಷಾಢ ಮಾಸದಲ್ಲಿ ಒಂದು ತೆಪ್ಪೋತ್ಸವ ಕೂಡ ಇರ್ತದೆ. ಅದನ್ನು ನೋಡಲಿಕ್ಕೂ ಕೂಡ ಸಾವಿರಾರು ಭಕ್ತರು ಇಲ್ಲಿಗೆ ಬಂದು ಪಾಲ್ಗೊಳ್ತಾರೆ. ಜೈ ಶ್ರೀರಾಮ್. ನಿಮ್ಮ ಊರಲ್ಲೂ ಕೂಡ ಇದೇ ರೀತಿ ಯಾವುದಾದ್ರೂ ಐತಿಹಾಸಿಕ ದೇವಸ್ಥಾನಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ನಾನು ಆದಷ್ಟು ಬೇಗ ಆ ದೇವಸ್ಥಾನಗಳಿಗೂ ಬರ್ತೀನಿ, ಬಂದು ವಿಡಿಯೋ ಮಾಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನೆಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇದೇ ರೀತಿ ಕಂಟೆಂಟನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. So take care.